So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟು ನಿಮ್ಗೆ ಗೊತ್ತೈತಿ. ತಮ್ನೇಲ ನೋಡಿರ್ತೀರಿ, ತಮ್ನೇಲ್ನ ಯಾರೆಲ್ಲ ನೋಡಿರ್ತೀರೋ ಅವರ ಒಂದು ಈ ಒಂದು ವಿಡಿಯೋನ ಕ್ಲಿಕ್ ಮಾಡಿರ್ತೀರಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ ಏನು ಹೇಳತ್ತಂತೇಳಿ ಇನ್ನೊಂದ್ಸಲ ಹೇಳ್ತೀನಿ. ಸೊ ಫ್ರೆಂಡ್ಸ, ವಿಡಿಯೋದಾಗ ಬಂದುಬಿಟ್ಟ ಒಂದು best earning application ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ಅಪ್ಡೇಟ್ ಕೊಡತ್ನು. ಈ ಒಂದು ಅಪ್ಡೇಟ್ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಬರೀ ನೀವು ಏನೂ ಎಫರ್ಟ್ ಹಾಕೋದು ಬೇಕಾಗಿಲ್ಲ. ಡೈಲಿ ನೀವು ಈ ಒಂದು ಅಪ್ಲಿಕೇಶನ್ನ ಬರೀ ನೀವು ಟೆನ್ ಅಂದ್ರೆ ಒಂದು ಐದರಿಂದ ಹತ್ತು ನಿಮಿಷ ಯೂಸ್ ಮಾಡಿದ್ರಪ್ಪ ಅಂದ್ರೆ ಆರಾಮಾಗಿ ನೀವು ಇದ್ರಾಗ ಒಂದು ವಾರಕ್ಕೆ ನೂರು ರೂಪಾಯಿ ಪಡ್ಕೋತೀರಿ. ಏನೂ ಮಾಡ್ಲಾರ್ದ ಒಂದು ವಾರಕ್ಕೆ ನೂರು ರೂಪಾಯಿ ಬರುತ್ತಪ್ಪ ಅಂದ್ರೆ ಈ ಅಪ್ಲಿಕೇಶನ್ನ ಯಾಕೆ ಮಿಸ್ ಮಾಡ್ಕೋತೀರಪ್ಪ? ಮತ್ತು ನೀವು ತಲೆ ಓಡಿಸಿದ್ರೆ ಒಂದು ಯಾ ದಿನಕ್ಕೆ ನೂರು ರೂಪಾಯಿ ತಗೋತೀರಿ. ಏನೂ ಮಾಡ್ಲಾರ್ದ ನೂರು ರೂಪಾಯಿ ತಗೋತೀರಿ ವಾರಕ್ಕೆ. ಇನ್ನೇನಾರು ಎಫರ್ಟ್ ಹಾಕಿದ್ರಪ್ಪ ಅಂದ್ರೆ ಒಂದು ದಿನಕ್ಕೆ ನೂರು ರೂಪಾಯಿ ತಗೋತೀರಿ ನೀವು. ಸೊ ಫ್ರೆಂಡ್ಸ್, ಎಫರ್ಟ್ ಅಂತ ಅನ್ನಕರ ಏನ ಏನೂ ಜಾಸ್ತಿ ಎಫರ್ಟ್ ಹಾಕಂಗಿಲ್ಲ ನೀವು. ಬರೀ ನೀವು ಒಂದು ಎಸ್ ಎಮ್ ಎಸ್ನ ಕಳಿಸಿ ನೀವು ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಫ್ರೆಂಡ್ಸ್, ತಮ್ನೇಲ್ನಾಗೂ ಅದನ್ನ ಹೇಳೀನಿ, ಎಸ್ ಎಮ್ ಎಸ್ ಕಳಿಸಿ ಅರ್ನಿಂಗ್ಸ್ ಮಾಡಿರಿ ಅಂತೇಳಿ. So friends, S M S ಎಲ್ಲಿವಪ್ಪ ಅಂತೇಳಿ ನಂಗೆ ಕೇಳ್ಬೋದು ನಾನು. ನೀವು ಎಸ್ ಎಮ್ ಎಸ್ ಅಂದ್ರೆ ನೀವು ಏನೇ ಕರೆನ್ಸಿ ಹಾಕ್ಸಿರ್ತಿರಲ್ಲ ಒಂದು ತಿಂಗಳದು, ಅದ್ರನ್ನೊಳಗೆ ನೀವು ಕರೆನ್ಸಿ ಒಳಗೆ ಡಾಟಾ ಯೂಸ್ ಮಾಡ್ತೀರಿ ಇಲ್ಲ ಫೋನ್ ಕಾಲ್ ಯೂಸ್ ಮಾಡ್ತೀರಿ. ಎಸ್ ಎಮ್ ಎಸ್ ಜಾಸ್ತಿ ಯಾರೂ ಯೂಸ್ ಮಾಡೋಂಗಿಲ್ಲ. ಒಂದು ದಿನಕ್ಕೆ ನೂರು ಎಸ್ ಎಮ್ ಎಸ್ ಲಿಮಿಟ್ ಇಟ್ಟಿರ್ತಾನೆ ಗೌರ್ಮೆಂಟ್ ವತಿಯಿಂದ, ಇದು ರೂಲ್ಸ್ ಐತಿ ನೂರು ಎಸ್ ಎಮ್ ಎಸ್ ಅಂತೇಳಿ. ಆ ನೂರು ಎಸ್ ಎಮ್ ಎಸ್ನ ಇಟ್ಕೊಂಡು ನಾವು ಡೈಲಿ ಇಲ್ಲ ಅಂದ್ರೆ ನೂರು ರೂಪಾಯಿನ ಅರ್ನಿಂಗ್ಸ್ ಮಾಡ್ಬೋದು. ಅಂದ್ರೆ ಇಲ್ಲಿ ಎಷ್ಟು ಬಿತ್ತು, ಒಂದು ಮೆಸೇಜ್ಗೆ ಒಂದು ರೂಪಾಯಿ ಬಿತ್ತು ಅಂದ್ರೆ ನೀವು ತಿಳ್ಕೊಂಬಿಡ್ರಿ ಅರ್ನಿಂಗ್ಸ್ನ ನಾವು ಯಾವ ಥರ ಮಾಡ್ಬೋದು ಅಂತೇಳಿ. ಸೊ ಫ್ರೆಂಡ್ಸ್, ವಿಡಿಯೋನ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋಣ. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ ಮತ್ತು ಯೂಸ್ಫುಲ್ ಆಕೈತಿ ಈ ಒಂದು ಅರ್ನಿಂಗ್ ಅಪ್ಲಿಕೇಶನ. ಸೊ ಫ್ರೆಂಡ್ಸ್, ನಾವು ವಿಷಯಕ್ಕೆ ಬಂದ ಕೂಡಲೇ ಐತ್ಲೆ ಸ್ಟಾರ್ಟಿಂಗ್ ಏನು ಹೇಳ್ತೀನಪ್ಪ ಅಂದ್ರೆ ಈ ಒಂದು ಅಪ್ಲಿಕೇಶನ್ ಲಿಂಕ್ ಬೇಕಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಐತಿ, ಹೋಗಿ ನೀವು ಕ್ಲಿಕ್ ಮಾಡಿರಿ. ಈಗ ನೀವು ಕ್ಲಿಕ್ ಮಾಡಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ, ವಿಡಿಯೋನ ಪೂರ್ತಿಯಾಗಿ ನೋಡಿ ವಿಡಿಯೋ ಅರ್ಥ ಮಾಡ್ಕೊಂಡ್ಮೇಲೆ ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಮೇಲೆ ನೀವು ಲಿಂಕ್ ಕ್ಲಿಕ್ ಮಾಡಿರ್ತ ಅದನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳತ್ನ, ವಾರ್ನಿಂಗ್ ಮಾಡತ್ತಿಲ್ಲ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಸ್ಟಾರ್ಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ಈ ಒಂದು ಅಪ್ಲಿಕೇಶನನ್ನು ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ಮೇಲೆ ನಿಮ್ಗೆ ಏನೂ ಕೇಳಂಗಿಲ್ಲ, ಅವ್ರ ನಂಬರ್ ಹಾಕ್ರಿ, ನೀವು ಒಂದು ಓ ಟಿ ಬರೋದು ಓ ಟಿ ಪಿ ಎಂಟ್ರ್ ಮಾಡಿರ್ತಾರೆ, ಡೈರೆಕ್ಟ್ ಏನೂ ಕೇಳಂಗಿಲ್ಲ. ಸೊ ಫ್ರೆಂಡ್ಸ್, ನಾನು ಈಗ ಅಪ್ಲಿಕೇಶನ್ ಓಪನ್ ಮಾಡೀನಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ನೀವು, ಸ್ಟಾರ್ಟಿಂಗ್ ಈ ಥರ ಬರ್ತೈತಿ. ಸೊ ಫ್ರೆಂಡ್ಸ್, ನೀವು ಸ್ಟಾರ್ಟಿಂಗ್ ನಿಮ್ಮ ಮೊಬೈಲ್ ನಂಬರ್ನ ಅವ್ರು ಎಂಟ್ರ್ ಮಾಡಿರ್ತೇಳಿ ಕೇಳಂಗಿಲ್ಲ. ನಾವು ಏನು ಮಾಡ್ಕಪ್ಪ ಅಂದ್ರೆ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕು ನಮ್ಮ ಅಕೌಂಟ್ನ ನಾವು ಕ್ರಿಯೇಟ್ ಮಾಡ್ಕೋ ಸಲಾಗಿ. ಸೊ ಫ್ರೆಂಡ್ಸ್, ಎಲ್ಲಿ ಕ್ಲಿಕ್ ಮಾಡ್ಕೋಬೇಕು, ಎಲ್ಲಿ ನಾವು ಅಕೌಂಟ್ನ ವೆರಿಫೈ ಮಾಡ್ಕೋಬೇಕಂತ, ಎಲ್ಲಿ ನಮ್ಮ ಒಂದು ಫೋನ್ ನಂಬರ್ನ ಕೊಡಬೇಕು ಅಂತೇಳಿ ನನಗೆ ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಮೂರನೇ ಒಂದು ಆಪ್ಷನ್ ಐತಿ ಮ್ಯಾಲೆ ಪೂರ ಪೂರಾ ಮ್ಯಾಲೆ ಏನೇನು ಕೊಟ್ಟಾನಪ್ಪ ಅಂದ್ರೆ survey reward, spin and win, bind reward, channel reward ಅಂತ ಕೊಟ್ಟಿರ್ತಾನೆ.
ಸೊ ಫ್ರೆಂಡ್ಸ್, ಇವು ನಾಲ್ಕು ಥರ ಅರ್ನಿಂಗ್ಸ್ ಇರುತ್ತೆ. ಇಲ್ಲಿ ನೀವು ಬೈಂಡ್ ರಿವಾರ್ಡ್ ಅಂತ ಕ್ಲಿಕ್ ಮಾಡಿರಿ, ಮೂರನೇ ಒಂದು ಆಪ್ಷನ್ನ. ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಫೋನ್ ನಂಬರ್ ಕೇಳ್ತಾನೆ. ಆ ಫೋನ್ ನಂಬರ್ ಹಾಕಿ ಆ ಒಂದು ಫೋನ್ ನಂಬರ್ಗೆ ಒಂದು ಒ ಟಿ ಬರ್ತೈತಿ. ಒ ಟಿ ಪಿನ ನೀವು ಎಂಟರ್ ಮಾಡಿದ್ರಪ್ಪ ಅಂದ್ರೆ ವೆರಿಫೈ ಆಕೈತಿ, ನಿಮ್ದು ಒಂದು ಅಕೌಂಟ್ ಕ್ರಿಯೇಟ್ ಆಕೈತಿ. ಸೊ ಫ್ರೆಂಡ್ಸ್, ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಅಕೌಂಟ ಕ್ರಿಯೇಟ್ ಆಕೈತಿ. ಇದು ಒಂದನೇ ಸ್ಟೆಪ್ ಕಂಪ್ಲೀಟ್ ಆತು ನಮ್ಮದು. ಇನ್ನು ಎರಡನೇ ಸ್ಟೆಪ್ಪಿಗೆ ಬರ್ಬೇಕು. ಎರಡನೇ ಸ್ಟೆಪ್ನಾಗ ಏನು ಮಾಡ್ಕಪ್ಪ ಅಂದ್ರೆ ಅರ್ನಿಂಗ್ಸ್ ಯಾವ ಥರ ಮಾಡೋದು. ಸೊ ಫ್ರೆಂಡ್ಸ್, ಎರಡನೇ ಸ್ಟೆಪ್ನಾಗ ಅರ್ನಿಂಗ್ಸ್ ಮಾಡೋದು ಭಾಳ ಈಜಿ ಐತಿ. ಇದ್ರೊಳಗೆ ನಾವು ಎರಡು ಥರ ಅರ್ನಿಂಗ್ಸ್ ಮಾಡ್ಬೋದು. ಡೈರೆಕ್ಟಾಗಿ ನಾವು ಮನಿನ ಅರ್ನ್ ಮಾಡಿ ನಾವು ವಿತ್ಡ್ರಾ ಮಾಡ್ಕೋಬೋದು, ಅಥವಾ ಕಾಯಿನ್ಸ್ಗಳನ್ನ ಅರ್ನಿಂಗ್ಸ್ ಮಾಡಿ ನಾವು ಡೈರೆಕ್ಟಾಗಿ ವಿತ್ಡ್ರಾ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇದ್ರೊಳಗೆ ಎರಡು ಥರ ಅರ್ನಿಂಗ್ಸ್ ಅದಾವು. ಮೊದಲು ಅಂದ್ರೆ ಮೊದಲು ಇಲ್ಲ ಯಾವ ಥರ ನಾವು ಮನಿ ಮನಿ ಮುಖಾಂತರ ಅಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿನ ಕೊಟ್ಟು ಅರ್ನಿಂಗ್ಸ್ ಮಾಡ್ತಾನೋ ಅವನ್ನ ಯಾವ ಥರ ನಾವು ಕಲೆಕ್ಟ್ ಮಾಡೋದು ಅಂತೇಳಿ ನಾನು ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಕೆಳಗೆ ಟೀನ್ ಪಟ್ಟಿ ಸ್ಟಾರ, ಟೀನ್ ಪಟ್ಟಿ ದಿಯಾ, kamaai kendra ಅಂತೇಳಿ ಕೊಟ್ಟಾನಲ್ಲ. ಸೊ ಫ್ರೆಂಡ್ಸ್, ಈ ಅಪ್ಲಿಕೇಶನ್ಗಳನ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ಇದ್ರೊಳಗೆ ರೀಚಾರ್ಜ್ ಮಾಡಿಸಿ ನಾವು ಡಿಪಾಸಿಟ್ ಮಾಡಿ ಅರ್ನಿಂಗ್ಸ್ ಮಾಡೋದು ಎಲ್ಲ ಕೊಟ್ಟಿರ್ತಾರೆ ಪ್ರೊಸೀಜರ್. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋದ್ರಿಂದ ಎರಡು ರೂಪಾಯಿ ಕೊಡ್ತಾನೆ, ಅಪ್ಲಿಕೇಶನ್ ಗೇಮ್ ಮಾಡೋದ್ರಿಂದ ಮೂರು ರೂಪಾಯಿ ಕೊಡ್ತಾನೆ, ಅಪ್ಲಿಕೇಶನ್ದಾಗ ಅಮೌಂಟ್ನ ಇನ್ವೆಸ್ಟ್ ಮಾಡೋದ್ರಿಂದ ಟ್ರೇಡಿಂಗ್ ಇದ್ರೊಳಗೆ ನಾವು ಅಮೌಂಟ್ ಹಾಕಿ ಆಟ ಆಡೋದ್ರಿಂದ ನಮ್ಗೆ ಮೂವತ್ತು ರೂಪಾಯಿ ಹದಿನೈದು ರೂಪಾಯಿ ಎಲ್ಲ ಬರ್ತಿರ್ತಾವೆ. ಈ ಥರ ಪ್ರತಿಯೊಂದು ಅಪ್ಲಿಕೇಶನ್ಗೂ ಹಿಂಗೆ ಕೊಡ್ತಿರ್ತಾನೆ. ಸೊ ಫ್ರೆಂಡ್ಸ್, ಇದು ಒಂದನೇ ಥರ ಅರ್ನಿಂಗ್ಸ. ಇದ್ರೊಳಗೆ ನಾವು ಮತ್ತೆ ಬೇರೆ ಬೇರೆ ಥರ ನೋಡ್ಬೋದು. ಸೊ ಫ್ರೆಂಡ್ಸ್, ಮತ್ತು ನಾವು ಇಲ್ಲಿ ಡೈಲಿ ಸ್ಪಿನ್ ಅಂತ ನೋಡ್ಬೋದು. ನಾವು ಇಲ್ಲಿ ಡೈಲಿ ಸ್ಪಿನ್ ಒಳಗೆ ಬಂದುಬಿಟ್ಟು ಇಲ್ಲಿ ಕೆಲವೊಂದಿಷ್ಟು ಟೈಮ್ ಕೊಡ್ತಾನೆ ನಮಗೆ ಚಾನ್ಸಸ್ ಅಂತೇಳಿ. ಇಷ್ಟು ಸಲ ನಾವು ಸ್ಪಿನ್ ಮಾಡಿದೀವಪ್ಪ ಅಂದ್ರೆ ನಮಗೆ ಇಲ್ಲ ಸಾವಿರ ಐದುನೂರು ರೂಪಾಯಿ ಕಾಯಿನ್ಸ್ ಹತ್ತಾವು. ಸೊ ಫ್ರೆಂಡ್ಸ್, ಇದ್ರೊಳಗೆ ನಾವು ಚಾನಲ್ಗೆ ಜಾಯಿನ್ ಆದೀವಪ್ಪ ಅಂದ್ರೆ ಅಲ್ಲಿಯೂ ಕೂಡ ಕಾಯಿನ್ಸ್ ಮುಖಾಂತರ ಅರ್ನಿಂಗ್ಸ್ ಅನ್ನೋದು ಕೊಡ್ತಾನೆ. ಮತ್ತು ನಾವು ಇಲ್ಲಿ ಸರ್ವೈ ರಿವಾರ್ಡ್ ಕೊಟ್ಟಾನಲ್ಲ, ನಾವು ಡೈಲಿ ಇಲ್ಲಾಂದ್ರೆ ಲಾಗಿನ್ ಆದೀವಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಆಟೋಮೆಟಿಕ್ಲಿ ಎರಡು ನೂರು ಐದುನೂರು ಕಾಯಿನ್ ಬರ್ತಿರ್ತಾವೆ. ಸೊ ಫ್ರೆಂಡ್ಸ್, ಇಲ್ಲಿ ಮ್ಯಾಗಿನ ಅಷ್ಟು ಆಪ್ಷನ್ ಬಗ್ಗೆ ಇಂಟ್ರೊಡ್ಯೂಷನ್ ಕೊಟ್ಟನ. ಈಗ ಇನ್ನು ಕೆಳಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇಲ್ಲಿ ಎಸ್ ಎಮ್ ಎಸ್ ಅಂತ ಕೊಟ್ಟಾನ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ರಪ್ಪ ಅಂದ್ರೆ ಎಸ್ ಎಮ್ ಎಸ್ ಮೇಲೆ ಇಲ್ಲಿ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಕೈತಿ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಮಾಡುವಂಥ ಮೇನ್ ಅರ್ನಿಂಗ್ಸ್ ಏನಪ್ಪ ಅಂದ್ರೆ ಎಸ್ ಎಮ್ ಎಸ್ ಕಳಿಸಿ ಅರ್ನಿಂಗ್ಸ್ ಯಾವ ಥರ ಮಾಡೋದು ಅಂತೇಳಿ ನಾನು ಈಗ ಹೇಳತ್ನು. ನಾ ತಮ್ನೇಲ್ನಾಗೂ ಅದನ್ನ ಹಾಕಿದ್ನಿ. ಸೊ ಫ್ರೆಂಡ್ಸ್, ಅದನ್ನು ಈಗ ಹೇಳಕತ್ತಂಗೆ ಕೇಳ್ರಿ. ಸೊ ಫ್ರೆಂಡ್ಸ್, ನೀವು ಎಸ್ ಎಮ್ ಎಸ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಗೆಟ್ ಮ್ಯಾಕ್ಸ್ ರುಪೀಸ್ ಒನ್ ಅಂತ ಕೊಟ್ಟಾನಲ್ಲ ಇಲ್ಲಿ ಕೆಳಗೆ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದ್ನಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ನೀವು ಯಾವ ಸಿಮ್ಮಿಗೆ ಕರೆನ್ಸಿ ಇರ್ತೈತಿ, ಯಾವ ಸಿಮ್ಮಿಗೆ S M S available ಇರ್ತೈತಿಲ್ಲ, ಆ ಒಂದು ಸಿಮ್ನ ನೀವು ಚೂಸ್ ಮಾಡಿದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಎಸ್ ಎಮ್ ಎಸ್ಗಳು ಸೆಂಡ್ ಆಗ್ತಿರ್ತಾವೆ. ಆ ಎಸ್ ಎಮ್ ಎಸ್ಗಳು ಹೋಗೋದ್ರಿಂದ ನಿಮ್ಗೆ ಇಲ್ಲಿ ಮ್ಯಾಲ ಕಾಯಿನ್ ಕಲೆಕ್ಟ್ ಆಕಾವು. ಅಂದ್ಲೇಕ ಈಗ ವ ಹದಿನೆಂಟು ಸಾವಿರ ಕಾಯಿನ್ ಇದಾವು. ಸೊ ಫ್ರೆಂಡ್ಸ್, ನಾ ಆಲ್ರೆಡಿ ಇದ್ರೊಳಗೆ ಅರ್ನಿಂಗ್ಸ್ ಮಾಡಿ ನೀವು ದುಡ್ಡನ್ನು ಮಾಡ್ಕೊಂಡನು ಬೇಕಾದ್ರೆ ವಿತ್ಡ್ರಾ ಪ್ರೂಫ್ ಈ ಕಡೆ ಲಾಸ್ಟಿಗೆ ತೋರಿಸ್ನು. ಸೊ ಫ್ರೆಂಡ್ಸ್, ನೀವು ಈ ಥರ ಎಸ್ ಎಮ್ ಎಸ್ ಕಳ್ಸೋದ್ರಿಂದ ನೀವು ಎಂಟರಿಂದ ಹತ್ತು ಸಾವಿರ ಕಾಯಿನ್ ಆರಾಮನ್ನ ಪಡಿತೀರಿ. ಸೊ ಫ್ರೆಂಡ್ಸ್, ಎಂಟರಿಂದ ಹತ್ತು ಸಾವಿರ ಕಾಯಿನ್ ಪಡೆದ್ರಿಂದ ನೀವು ಡೈಲಿ ಇಲ್ಲಾಂದ್ರೆ ಒಂದು ಲಕ್ಷ ಕಾಯಿನ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ ನೂರು ರೂಪಾಯಿ ವಿತ್ಡ್ರಾ ಆಕೈತೆ. ಅಂದ್ರೆ ನೀವು ಒಂದು ವಾರದಾಗ ನೂರು ರೂಪಾಯಿನ ಆರಾಮಾಗಿ ಪಡಿಬೋದು.
ಸೊ ಫ್ರೆಂಡ್ಸ್, ಇದ್ರೊಳಗೆ ನಿಮ್ಗೆ ಒಂದು ಟ್ರಿಕ್ ಹೇಳ್ತೀನಿ, ಒಂದು ಟ್ರಿಕ್ ಹೇಳ್ತೀನಿ. ಈ ಟ್ರಿಕ್ ಯೂಸ್ ಮಾಡಿದ್ರಪ್ಪ ಅಂದ್ರೆ ನೀವು ಅನ್ಲಿಮಿಟೆಡ್ ಆಗಿ ನೂರು ರೂಪಾಯಿನ ಆರಾಮಾಗಿ ಪಡ್ಕೋಬೋದು. ಸೊ ಫ್ರೆಂಡ್ಸ್, ಯಾವ ಒಂದು ಟ್ರಿಕ್ ಅಂತೇಳಿ ನನಗೆ ಕೇಳೋದಾದ್ರೆ, ಸಪೋಸ ನೀವು ಇವತ್ತು ನಿಮ್ಮ ಮೊಬೈಲ್ದಾಗ ಎಲ್ಲನೂ ಇವನ್ನ ಎಸ್ ಎಮ್ ಎಸ್ ಕಳಿಸಿರ್ತೀರಿ ಮತ್ತು ಸ್ಪಿನ್ ಮಾಡಿರ್ತೀರಿ, ಸರ್ವೈ ನೋಡಿರ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂದ್ರೆ ಚಾನಲ್ಗೆ ರಿವಾರ್ಡ್ ಕಲೆಕ್ಟ್ ಮಾಡಿರ್ತೀರಿ, ಮತ್ತು ಎಲ್ಲನೂ ಮುಗಿಸಿ ನೀವು ಇಲ್ಲಾಂದ್ರೆ ಒಂದು ಹದಿನೈದು ಸಾವಿರ ಕಾಯಿನ್ ಮಾಡಿರ್ತೀರಿ ತಿಳ್ಕೊರಿ. ಸೊ ಫ್ರೆಂಡ್ಸ, ಈ ಒಂದು ಮೊಬೈಲ್ದಾಗ ಲಾಗೌಟ್ ಹೊಡಿದ, ಈ ಒಂದು ಮೊಬೈಲ್ದಾಗ ಲಾಗೌಟ್ ಹೊಡೆದ ನಿಮ್ಮ ಒಂದು ನಂಬರ್, ನಿಮ್ಮ ಒಂದು ಒ ಟಿ ಪಿನ ಎಲ್ಲನೂ ಇನ್ನೊಂದು ಮೊಬೈಲ್ದಾಗ, ಅಂದ್ರೆ ನಿಮ್ಮ ಒಂದು ಮೊಬೈಲ್, ನಿಮ್ಮ ಒಂದು ಮನ್ಯಾಗ ನಿಮ್ಮ ಒಂದು ಬ್ರದರ್ಸ್ದಾಗಿರ್ಬೋದು, ನಿಮ್ಮ ಒಂದು ನಿಮ್ಮ ಒಂದು ಪಪ್ಪಾರ್ದು, ನಿಮ್ಮ ಒಂದು ಮಮ್ಮಾರ್ದು, ಯಾರ್ದಾದ್ರು ಒಬ್ರದ್ದು ಫೋನ್ ಇತ್ತಪ್ಪ ಅಂದ್ರೆ ಅವ್ರ ಮೊಬೈಲ್ದಾಗ ಈ ಥರ ನೀವು ಲಾಗಿನ್ ಮಾಡಿಸಿ ಅವಲ್ಲಿ ಕೂಡ ನೀವು ಎಸ್ ಎಮ್ ಎಸ್ನ ಕಳಿಸ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ಏನಾರು ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ಅನ್ಲಿಮಿಟೆಡ್ ಆಗಿ ನೀವು ಇಲ್ಲಾಂದ್ರೆ ಒಂದು ದಿನಕ್ಕೆ ನೂರು ರೂಪಾಯಿ ಅಂತ ಪಡಿತೀರಿ. ಸೊ ಫ್ರೆಂಡ್ಸ್, ಕೆಲಸ ಭಾಳ ಈಜಿ ಐತಿ. ಸೊ ಫ್ರೆಂಡ್ಸ್, ನಾ ಆಗಲೇ ಹೇಳಿದಂಗೆ ಎಸ್ ಎಮ್ ಎಸ್ ಕಳ್ಸೋದ್ರಿಂದ ಹತ್ತರಿಂದ ಹದಿನೈದು ಸಾವಿರ ಕಾಯಿನ್ ಬರ್ತಾವೆ ಅಂತ ಹೇಳಿದ್ನಿ. ಸೊ ಫ್ರೆಂಡ್ಸ್, ಈಗ ನನ್ನ ಒಂದು ವಿತ್ಡ್ರಾ ಪ್ರೂಫ್ ನಿಮ್ಗೆ ತೋರಿಸ್ ನೋಡ್ಬೋದು ನೀವು ಇಲ್ಲೇ. ಸೊ ಫ್ರೆಂಡ್ಸ್, ವಿತ್ಡ್ರಾ ಮಾಡ್ಕೋಬೇಕಂದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರ, ನಿಮ್ಮ ಒಂದು ಹೆಸರು, ನಿಮ್ಮ ಒಂದು I F S C code ಕೇಳ್ತಾನು. ಕೇಳಿದಪ್ಪ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಎಲ್ಲನೂ ಎಂಟ್ರ್ ಮಾಡೀನಿ. ಸೊ ಫ್ರೆಂಡ್ಸ್, ಅದ ಈ ಥರ ನೀವು ಎಂಟ್ರ್ ಮಾಡ್ಕೇಶಿಂದ ಇಲ್ಲಿ ಕೆಳಗೆ ಎಷ್ಟು ಕಾಯಿನ್ ಆಗ್ಯಾವಲ್ಲ ಅಷ್ಟು ಕಾಯಿನ್ ಮೇಲೆ ನೀವು ಚೂಸ್ ಮಾಡಿ ಕೆಳಗೆ ವಿತ್ಡ್ರಾ ಹೊಡೆದ್ರಪ್ಪ ಅಂದ್ರೆ ವಿತ್ಡ್ರಾ ಆಕಾವು. ವಿತ್ಡ್ರಾ ನನ್ನ ಒಂದು ಪ್ರೂಫ್ನ ನೀವು ನೋಡ್ಬೇಕಂತೇಳಿ ನನಗೆ ಕೇಳೋದಾದ್ರೆ ನಾನು ಸೊ ಫ್ರೆಂಡ್ಸ್, ನನ್ನ ಒಂದು ವಿತ್ ವಿತ್ಡ್ರಾ ಪ್ರೂಫ್ನ ನೀವು ಇಲ್ಲಿ ತೋರ್ಸಾಕತ್ ನೋಡ್ಬೋದು. ಸೊ ಫ್ರೆಂಡ್ಸ್, ವಿತ್ಡ್ರಾ ಪ್ರೂಫ್ನ ನೀವು ನೋಡ್ಕೋತಪ್ಪ ಇಲ್ಲ ಎಸ್ ಎಮ್ ಎಸ್ಗಳು ಏನಾರು ಸೆಂಡ್ ಮಾಡಿ ಮಾಡಿಸಿರ್ತಿರ್ಲೆ. ಸೊ ಫ್ರೆಂಡ್ಸ್, ಎಸ್ ಎಮ್ ಎಸ್ಗಳನ್ನ ಸೆಂಡ್ ಮಾಡ್ಸೋಕೆ ಮಾಡಿಸಿದ್ನಲ್ತ ಇಲ್ಲಿ ನೋಡ್ಬೋದು. ಈ ಥರ ಮೆಸ್ ಮೆಸೇಜ್ಗಳು ಬರ್ತಿರ್ತಾವೆ ನಮ್ಮಿಂದ ಅವ್ರಿಗೆ, ಈ ಥರ ಮೆಸೇಜ್ಗಳು ಹೋಗಿರ್ತಾವೆ. ಸೊ ಫ್ರೆಂಡ್ಸ್, ಈ ಒಂದು ಮೆಸೇಜ್ಗಳನ್ನ ಈ ಕಡೆ ನೀವು ಡಿಲೀಟ್ ಮಾಡ್ಬೇಕು. ಡಿಲೀಟ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಮೊಬೈಲ್ದಾಗ ಏನೂ ಪ್ರಾಬ್ಲಮ್ ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ಮತ್ತೆ ನೀವು ನೋಡ್ಬೋದು ಇಲ್ಲಿ ಕೆಳಗೆ. ಸೊ ಫ್ರೆಂಡ್ಸ್, ಈಗ ನೋಡ್ಬೋದು ನನ್ನ ಒಂದು ವಿತ್ಡ್ರಾ ಪ್ರೂಫ್ ನೋಡ್ಬೋದು ನೀವು ಇಲ್ಲಿ. ನಾ ಇಲ್ಲಾಂದ್ರೆ ಒಂದು ಐದುನೂರು ರೂಪಾಯಿ ಅರ್ನಿಂಗ್ಸ್ ಮಾಡೀನಿ ಈ ಒಂದು ಅಪ್ಲಿಕೇಶನ್ದಾಗ. ಇಲ್ಲಿ ನೀವು ನೋಡ್ಬೋದು ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ಕ್ರೆಡಿಟ್ ಆಗಿದ್ದು ಪ್ರತಿಯೊಂದು ಇಲ್ಲಿ ಮೆಸೇಜ್ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ನೀವು ಈ ಒಂದು ಅಪ್ಲಿಕೇಶನ್ ಮುಖಾಂತರ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ಮತ್ತು ನಿಮಗೆ ಇಂಥದ್ದು ಒಂದು best earning application part ಒಂದು ವೀಡಿಯೋದಾಗ ತೊಗೊಂಬರ್ತೀನಿ. ಅದು ಕೂಡ ಇದೇ ಥರ ಎಸ್ ಎಮ್ ಎಸ್ ಕಳಿಸಿ ಅರ್ನಿಂಗ್ಸ್ ಮಾಡೋದೈತಿ. ಸೊ ಫ್ರೆಂಡ್ಸ್, ಅದು ಸ್ವಲ್ಪ ಡಿಫ್ರೆಂಟ್ ಆಗೈತಿ. ಸೊ ಫ್ರೆಂಡ್ಸ್, ಏನಿಲ್ಲ, ಅದರ ಪ್ರೊಸೀಜರ್ ಒಂದೇ ಥರ ಐತಿ, ಅದರ ಸಿಸ್ಟಮ್ ಪೂರಾ ಚೇಂಜ್ ಮಾಡ್ಯಾನು. ಸೊ ಫ್ರೆಂಡ್ಸ್, ಆ ಒಂದು ಅಪ್ಲಿಕೇಶನು ಆ ಒಂದು ಅಪ್ಲಿಕೇಶನ್ ಬಗ್ಗೆನೂ ವೀಡಿಯೋ ಮಾಡಿರ್ತೀನಿ. ಆ ಒಂದು ಅಪ್ಲಿಕೇಶನ್ ವೀಡಿಯೋ ಬೇಕಂದ್ರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ನೋಟಿಫಿಕೇಶನ್ ಮುಖಾಂತರ ವೀಡಿಯೋ ಬರ್ತೈತಿ. ಇದು ಪಾರ್ಟ್ ಒನ್ ವೀಡಿಯೋ, ಅದಕ್ಕೆ ಹೇಳಕತ್ತಾನು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ವೀಡಿಯೋ ಬೇಕಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಲ್ಲಿವರೆಗೂ ಟಾಟಾ.